ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, cricket Lok Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. RCB ಸೇಲ್ ಬಗ್ಗೆ ಇಲ್ಲಿದೆ ಬಿಗ್ ಅಪ್ಡೇಟ್. ಕಂಪನಿ ಹೇಳಿದ್ದೇನು? RCB ತಂಡವು ಸೇಲ್ ಆಗಲಿದೆ. ಭಾರಿ ಚರ್ಚೆ ನಡೆಯುತ್ತಿರುವ ಸಂದರ್ಭದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಮಾಲೀಕತ್ವವು RCB ಫ್ರಾಂಚೈಸಿ ಮಾರಾಟ ಮಾಡುವ ಬಗ್ಗೆ ಬಿಗ್ ಅಪ್ಡೇಟ್ ಕೊಟ್ಟಿದೆ. RCB ತಂಡವನ್ನು ಬರೋಬ್ಬರಿ ಹದಿನೇಳು ಸಾವಿರ ಕೋಟಿಗೂ ಹೆಚ್ಚು ಮೊತ್ತಕ್ಕೆ ಮಾರಾಟ ಮಾಡಲಾಗುವುದು ಎಂದು ಹೇಳಲಾಗುತ್ತಿತ್ತು. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ RCB ವಿಜಯೋತ್ಸವದ ಸಂದರ್ಭದಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಹನ್ನೊಂದು ಜನ RCB ಅಭಿಮಾನಿಗಳು ಸಾವನ್ನಪ್ಪಿದ್ದರು. ಇದರ ಬೆನ್ನಲ್ಲೇ RCB ಮ್ಯಾನೇಜ್ಮೆಂಟ್ಗೂ ಭಾರೀ ಮುಜುಗರ ಹಾಗೂ ಜೈಲು ಭೀತಿ ಎದುರಾಗಿದೆ. ಹೀಗಾಗಿ RCB ತಂಡವನ್ನು ಸೇಲ್ ಮಾಡಲಾಗುತ್ತಿದೆ ಎಂದು ಚರ್ಚೆ ಜೋರಾಗಿತ್ತು. ಆದರೆ ಇದೀಗ ಈ ವಿಚಾರವಾಗಿ RCB ಮ್ಯಾನೇಜ್ಮೆಂಟ್ ಮಹತ್ವದ ಅಪ್ಡೇಟ್ ಹಂಚಿಕೊಂಡಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಐಪಿಎಲ್ ಫ್ರಾಂಚೈಸಿಯನ್ನು ಸೇಲ್ಗೆ ಇರಿಸಲಾಗಿದೆ. ಇದನ್ನು ಮಾರಾಟ ಮಾಡಲಾಗುತ್ತಿದೆ ಎಂದು ಗಂಭೀರ ಆರೋಪ ಚರ್ಚೆ ನಡೆಯುತ್ತಿತ್ತು. ಇದೀಗ ಈ ಬಗ್ಗೆ ದೊಡ್ಡ ಅಪ್ಡೇಟ್ ಒಂದು ಬಂದಿದೆ. ಈ ವರದಿಯನ್ನು RCB ಒಡೆತನದ United Spirits ಕಂಪನಿ ತಳ್ಳಿ ಹಾಕಿದ್ದು ಹೊಸದೊಂದು ಮಾಹಿತಿಯನ್ನು ಹಂಚಿಕೊಂಡಿದೆ. ಕನ್ನಡಿಗರಿಗೆ RCBಯೊಂದಿಗೆ ವಿಶೇಷ ಸಂಬಂಧವಿದೆ. ಸುದೀರ್ಘ ಹದಿನೆಂಟು ವರ್ಷಗಳಿಂದ ಈ ತಂಡವನ್ನು ಕನ್ನಡಿಗರು ಬೆಂಬಲಿಸಿಕೊಂಡು ಬಂದಿದ್ದಾರೆ. ಆದರೆ ಇದೀಗ ಈ ತಂಡ ಮಾರಾಟವಾಗಲಿದೆ ಎನ್ನುವ ಸುದ್ದಿ ಆಘಾತವನ್ನು ತಂದುಕೊಂಡಿತು. ಇದೊಂದು ಶುದ್ಧ ಸುಳ್ಳು ಹಾಗೂ ಊಹಾಪೋಹ ಎಂದು ತಂಡದ ಮಾಲೀಕರು ಹೇಳಿದ್ದಾರೆ. ಅಲ್ಲದೆ ಈ ಬಗ್ಗೆ RCB ಮಾಲೀಕತ್ವದ ಸಂಸ್ಥೆ United Spirits ವಿಶೇಷ ಪತ್ರಿಕಾ ಪ್ರಕಟಣೆಯಲ್ಲಿ ಹೊರಡಿಸಿದೆ. ನಮಗೆ RCBಯನ್ನು ಮಾರಾಟ ಮಾಡುವ ಯಾವುದೇ ಉದ್ದೇಶವೂ ಇಲ್ಲ ಅಂತ ಆ ಪ್ರಕಟಣೆಯಲ್ಲಿ ಹೇಳಲಾಗಿದೆ. RCB ತಂಡದ ಮಾಲೀಕತ್ವದ ಹೊಂದಿರುವ United Spirits ಸಂಸ್ಥೆಯ ಬ್ರಿಟನ್ ಮೂಲದ Diageo ಎನ್ನುವ ಸಂಸ್ಥೆ ಅಂಗಸಂಸ್ಥೆಯಾಗಿದೆ. ಇನ್ನು ಬ್ಲೂಮ್ಬರ್ಗ್ ವರದಿಯ ಪ್ರಕಾರ ಸಂಸ್ಥೆಯು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬರೋಬ್ಬರಿ ಹದಿನೇಳು ಸಾವಿರ ಕೋಟಿ ರೂಪಾಯಿ ಮೊತ್ತದ ಮೌಲ್ಯವನ್ನು ನಿರೀಕ್ಷಿಸಿದೆ ಎಂದು ವರದಿಯಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರ ಭಾರೀ ಚರ್ಚೆಯಾಗಿತ್ತು. ಇನ್ನು ಬೆಂಗಳೂರಿನಲ್ಲಿ ಈಚೆಗೆ RCB ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಸಂಭವಿಸಿದ ದುರಂತದಲ್ಲಿ ಹನ್ನೊಂದು ಜನ RCB ಅಭಿಮಾನಿಗಳು ಸಾವನ್ನಪ್ಪಿದರು. ಕಪ್ಪು ಚುಕ್ಕಿಯಾಗಿದೆ. ಹೀಗಾಗಿ RCB ತಂಡ ಮಾರಾಟವಾಗಲಿದೆ ಎನ್ನುವ ಬಗ್ಗೆ ಗಂಭೀರವಾಗಿ ಚರ್ಚೆ ನಡೆಯಿತು. ಇದೀಗ RCB ಮಾಲೀಕತ್ವವು ಈ ಎಲ್ಲ ಚರ್ಚೆಗೂ ಬ್ರೇಕ್ ಹಾಕಿದೆ. ಅದಲ್ಲದೆ ಪ್ರಾರಂಭದಲ್ಲಿ RCB ತಂಡದ ಮಾಲೀಕತ್ವವು ವಿಜಯ್ ಮಲ್ಯ ಅವರ ಒಡೆತನದಲ್ಲಿ United Spirits ಕೆಳಗಿತ್ತು. ಇದಾದ ಮೇಲೆ ಬದಲಾವಣೆಯ ಪರಿಸ್ಥಿತಿಯಲ್ಲಿ United Spirits ಎನ್ನುವ ಬ್ರಿಟನ್ ಮೂಲದ Diageo ಖರೀದಿ ಮಾಡಿದೆ. ಇದೀಗ RCB ಮಾಲೀಕತ್ವವು Diageoಗೆ ಸೇರಿದೆ. RCB ಗೆದ್ದ ಬೆನ್ನಲ್ಲೇ ಕಾಲ್ತುಳಿತ ಪ್ರಕರಣದಲ್ಲಿ ಹನ್ನೊಂದು ಜನ RCB ಅಭಿಮಾನಿಗಳು ಸಾವನ್ನಪ್ಪಿದರು. ಈ ದುರಂತದ ನೋವಿನಲ್ಲಿ ಅಭಿಮಾನಿಗಳು ಇರುವಾಗ ಈ ತಂಡವು ಸೇಲ್ ಆಗಲಿದೆ ಎನ್ನುವ ಆಘಾತ ಮೂಡಿಸಿತು. ಆದರೆ ತಂಡ ಸೇಲ್ ಆಗುವುದಿಲ್ಲ ಎನ್ನುವುದು ಖಚಿತವಾಗಿದೆ. ಹೀಗೆ ಕ್ರಿಕೆಟ್ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.